ಇದು ಮೊದಲನೇ ವೃಂದಾವನ ಥರ ಕಾಣೋದು ವಿಜಯದಾಸರ ಪ್ರತೀಕ. ಇದು ವೃಂದಾವನದ ಆಕಾರದ ಪ್ರತೀಕ, ವಿಜಯದಾಸರ ವಿಶೇಷ ಸನ್ನಿಧಾನ. ಜೊತೆಗೆ ನಾಲ್ಕು ಜನ ಯತಿಗಳು, ಜಯತೀರ್ಥರು, ವಾದಿರಾಜರು, ರಘುತ್ತಮರು, ರಾಯರ ಸನ್ನಿಧಾನ. ಮಧ್ಯದಲ್ಲಿರೋದು ಪ್ರಾಣದೇವರು, ಒಬ್ಬ ವಿಜಯದಾಸರ ಶಿಷ್ಯರು ಭಾಗಣ್ಣದಾಸರು ಅಂತ. ಆ ಭಾಗಣ್ಣದಾಸರೇ ನಿರ್ಮಾಣ ಮಾಡಿ ಪೂಜೆ ಮಾಡ್ತಾ ಇದ್ದ ಪ್ರಾಣದೇವರು ವೇಣಿ ಸೋಮಪುರದಲ್ಲಿ ನಮ್ಮ ತಂದೆಯವರಿಗೆ ಸಿಕ್ತು. ಆಮೇಲೆ ಆ ಕಡೆ ಈ ಕಡೆ ಕೊನೆಯಲ್ಲಿರೋದು ನಮ್ಮ ತಂದೆ ಗುರುಗಳು ಪ್ರೇಕ್ಷಾನಂದ ತೀರ್ಥರು ಅಂತ ಮುಳಬಾಗಿಲಲ್ಲಿ ಮೂಲ ಬೃಂದಾವನ ಇದೆ. ರಾಮಣ್ಣಾಚಾರ್ಯ ಸ್ವಾಮಿಗಳು ಅಂತ ಪ್ರಸಿದ್ಧಿಯವರು, ಸತ್ಯಧ್ಯಾನರ ಕಾಲದಲ್ಲಿದ್ದವರು, ಸತ್ಯಧ್ಯಾನರಿಗೂ ಪರಮ ಆಪ್ತರವರು. ಸತ್ಯಧ್ಯಾನರ ಪಕ್ಕದಲ್ಲಿ ಕೂಡಿಸ್ಕೊಂಡು ಅವರಿಗೆ ವಿಶೇಷವಾಗಿ ಗೌರವವನ್ನು ಕೊಡ್ತಾ ಇದ್ರು ಅವರು. ಮೇಲ್ಗಡೆ ಎಲ್ಲ ವೇದವ್ಯಾಸ ದೇವರು, ಶ್ರೀನಿವಾಸ ದೇವರು ಅದೆಲ್ಲ ಇದೆ. ಹಿಂದ್ಗಡೆ ಭಾಗಣ್ಣದಾಸರ ತಂಬೂರಿ ಗದ್ವಾಲಲ್ಲಿದೆ. ಆ ತನ್ ತಂದು ಅದನ್ನು ದುರಸ್ತಿ ಮಾಡಿ ಅಲ್ಲೇ ಇಟ್ಟಿದ್ದಾರೆ ನಮ್ಮ ತಂದೆ. ಆ ತಂಬೂರಿ ಬಿರುಟೆ ಒಂದು ಇಲ್ಲಿದೆ. ಆ ತಂಬೂರಿ ರಿಪೇರಿ ಮಾಡ್ತಾ ಇರ್ಬೇಕಾದ್ರೆ ಒಂದು ಸ್ವಲ್ಪ ಕೆಲವು ಹಲಿಗೆ ಬಿತ್ತು. ಆ ಹಲಿಗೆಯಲ್ಲಿ ಶ್ರೀನಿವಾಸ ದೇವರು ಪಾದುಕೆ ಮಾಡಿಸ್ಯಾರೆ. ಭಾಗಣ್ಣದಾಸರು ತಿರ್ಗಾ ಅವತಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಜಯದಾಸರ ಶಿಷ್ಯರು ಬಂದು ಅವರ ಅಸ್ಥಿ ವಿಸರ್ಜನೆ ಆಗಿಲ್ಲ. ಉತ್ತನೂರಲ್ಲಿ ಅವರ ಅಸ್ಥಿ ಇದೆ ಬಾವಿ ಒಳಗೆ, ನಾವೇ ಬಂದು ನಮ್ಮ ವಿಸರ್ಜನೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಭಾಗಣ್ಣದಾಸರು.
ಹೌದಾ?
ಹೌದು, ಉತ್ತನೂರಲ್ಲಿದೆ, ಉತ್ತನೂರು.
ಗೊತ್ತು ಗೊತ್ತು, ಉತ್ನೂರ ಅವ್ರದ್ದು ಮನೆ ಇದೆಯಲ್ಲ ಉತ್ನೂರು.
ಹ್ಞೂ ಅಲ್ಲಿ ಆ ಬಾವಿಯಲ್ಲಿ ಒಂದು ಹಾಂ ಇವತ್ತು ಕೂಡ ಅಲ್ಲಿ ಬಾವಿಲಿ ಅವರ ಅಸ್ಥಿ ಇದೆ, ವಿಸರ್ಜನೆ ಅವರೇ ಮಾಡ್ಕೋತೀವಿ. ಅವರು ಅವರು ನಲವತ್ತೆಂಟು ಲಕ್ಷ ಗಾಯತ್ರಿ ಜಪ ಮಾಡಿ ಸಿದ್ಧಿ ಮಾಡಿಕೊಂಡ ಸ್ಥಳ ಸಂಕಾಪುರ ಅಂತ. ಅದನ್ನು ನಮ್ಮ ತಂದೆ ವಿಶೇಷವಾಗಿ ಅಲ್ಲಿ ಜೀರ್ಣೋದ್ಧಾರ ಎಲ್ಲ ಮಾಡಿ ವಿಷ್ಣುಪಾದ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ.
ಹಾಂ ಹಾಂ.
ಅವರ ಕಾಲದಲ್ಲಿದ್ದ ಆಲದ ಮರ ಬಿದ್ದೋಗಿತ್ತು.
ಓ, ಅಲ್ಲಿ ನಾವು ಹೋಗಿದ್ವಿ ಆಚಾರ್ಯ.
ಹಾಂ, ಸಂಕಾಪುರ ನಮ್ಮ ತಂದೆಯ ವಿಷ್ಣುಪಾದ ಪ್ರತಿಷ್ಠಾಪನೆ ಕಡ್ಡಿ ಶ್ರೀನಿವಾಸಾಚಾರ್ಯರಿಂದ ಮಾಡಿಸಿದ್ದಾರೆ.
ಹಾಂ, ಹೌದು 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 ಹೌದು. ಗಯಾದಲ್ಲಿ ಹೋಗಿ ಏನು ಮಾಡ್ತಾರೋ ಅದೇ ಪುಣ್ಯ ಅಲ್ಲಿ ಬರುತ್ತೆ ಅಂತ.
ಹಾಂ, ಅದೇ ಆ ಗದಾಧರ ಸ್ವಾಮಿ ಇದ್ದಾನಲ್ಲಿ, ಪ್ರಾಣದೇವರಿದೆ.
ಕರೆಕ್ಟ್ ಕರೆಕ್ಟ್, ನಾವು ಆ ಜಾಗಕ್ಕೆ ಹೋಗಿದ್ದೀವಿ.
ಅದು ವಿಷ್ಣುಪಾದ
ನಾವು ಹೊರಗಡೆ ಅಲ್ಲ, ಅದ ನೀವು ಹೇಳಿದಂಗೆ ಮರ ಇದೆಯಲ್ಲ, ಅದು ಆ ಕಡೆ ಮಾತ್ರ ಇದು ಬೀಳಲ್ಲ, ಈ ಕಡೆ.
ಮರ ಇದೆಯಲ್ಲ, ಆಲದ ಮರ, ಆಲ ಆಲದ ಮರ ಅಲ್ಲೇ ಮರ ಹಳೇದು ಬಿದ್ದೋಗಿತ್ತು. ತಿರ್ಗಾ ಹೊಸದು ಹಾಕಿದ್ರು ಅದು ಹೆಮ್ಮರವಾಗಿ ಬೆಳೆದಿದೆ.
ಹ್ಞೂ ಹ್ಞೂ.
ಅಲ್ಲೇ ನಲವತ್ತೆಂಟು ಲಕ್ಷ ಗಾಯತ್ರಿ ಸಿದ್ಧಿ ಮಾಡಿಕೊಂಡು ಸ್ಥಳ ಭಾಗಣ್ಣದಾಸರು ವಿಷ್ಣುಪಾದ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಗದಾಧರ ಇದ್ದಾನೆ, ಪ್ರಾಣದೇವರಿದೆ, ಅವೆಲ್ಲ ಇದೆ.
ಆಚಾರ್ಯ, ಸತ್ಯ ಧ್ಯಾನದ ಏನೋ ಒಂದು ಹೇಳಿದ್ರಲ್ಲ, ಮಿಸ್ ಮಾಡ್ಕೊಂಡೆ.
ಅಲ್ಲ, ಸತ್ಯಧ್ಯಾನರ ಕಾಲದವರು ಅವರು.
ಸತ್ಯ ಧ್ಯಾನ ಸತ್ಯಯುಗ.
ಸತ್ಯಧ್ಯಾನರು ಅವರನ್ನು ವಿಶೇಷ ಸಭಾಗೆಲ್ಲ ಈ ಪ್ರೇಕ್ಷಾನ ಸ್ವಾಮಿಗಳನ್ನ ಸಭಾಗೆಲ್ಲ ಸಮಕಾಲೀನರು
ಯಾರನ್ನ? ಪ್ರೇಕ್ಷಣೀಯರು ಸತ್ಯ ಧ್ಯಾನರು ಇಬ್ಬರು ಒಂದೇ ಕಾಲದವರಾ?
ಸಮಕಾಲೀನ.
ಕರೆಸಿ ವಿಶೇಷವಾಗಿ ಅವರಿಗೆ ಆದರ ಎಲ್ಲ ಮಾಡ್ತಾಯಿದ್ರು.
ಬರ್ತೀವಿ ಆಚಾರ್ಯ.
ಹಾಗೆ ಆಯ್ತು. ಪುಸ್ತಕ ವಿಜಯದಾಸರ ಚರಿತ್ರೆ ಪುಸ್ತಕ ತೊಗೊಂಡ್ರೆ ಅದರಲ್ಲೆಲ್ಲ ಡೀಟೇಲ್ ಇದೆ. ನಾ ಹೇಳಿದ್ದೆಲ್ಲ ಎದ್ದೋ ತದ್ದೋ ಇದೆ. ಇನ್ನೊಂದ್ಸಲಿ ಬಂದ ಪ್ರೇಕ್ಷಾನ ಸ್ವಾಮಿ ಚರಿತ್ರೆ ಪುಸ್ತಕ ಕೊಡ್ತೀನಿ.
ಅಲ್ಲ, ನನಗೆ ನನ್ನ ಮಗಳು ಒಂದಿನ ಬಂದು ಇಲ್ಲಿ ಸೇವೆ.